ಇರಾನಿನ ಸುಪ್ರೀಂ ಲೀಡರ್ ಇದೀಗ ಬಂಕರ್ನೊಳಗೆ. ಇರಾನ್ನ ದೊಡ್ಡ ದೊಡ್ಡ ತಲೆಗಳು ಉರುಳಿದ ಬೆನ್ನಲ್ಲೇ ಇದೀಗ ಖಮೇನಿಗೆ ನಡುಕ ಶುರುವಾಗಿದೆ. ನಾವು ಏನು ಮಾಡಬೇಕೋ ಅದನ್ನೇ ಮಾಡುತ್ತಿದ್ದೇವೆ ಎಂದು ಅಬ್ಬರಿಸಿದ ಇಸ್ರೇಲ್ ಪ್ರಧಾನಿ ತಮ್ಮ ಟಾರ್ಗೆಟ್ ಯಾರು ಎಂಬುದನ್ನ ಬಹಿರಂಗಪಡಿಸಿದ್ದಾರೆ. ಸುತ್ತಮುತ್ತಲಿನವರನ್ನೆಲ್ಲ ಖತಂಗೊಳಿಸಿ ಆಗಿದೆ. ಈಗೇನಿದ್ರೂ one and only supreme leader Ayatollah Khamenei. Yes, ಇಸ್ರೇಲ್ಗೆ ಇರಾನ್ ನಾಗರಿಕರ ಮೇಲೆ ದ್ವೇಷವಿಲ್ಲ, ಆದರೆ ಯಹೂದಿಗಳನ್ನ ಸದೆಬಡಿಸುವುದೇ ನಮ್ಮ ಗುರಿ ಎಂದು ಪದೇ ಪದೇ ಗುಟುರು ಹಾಕುತ್ತಿರುವ ಖಮೇನಿಯನ್ನ ಇಸ್ರೇಲ್ ಸುಮ್ಮನೆ ಬಿಡುವುದುಂಟಾ? No chance. ಯಹೂದಿಗಳ ಕೂದಲು ಕೊಂಕಲು ಬಿಡುವುದಿಲ್ಲ ಎಂದು ಟಾಂಟ್ ಕಟ್ಟಿ ನಿಂತಿರುವ ಇಸ್ರೇಲ್ ಇಟ್ಟ ಗುರಿಯನ್ನ ಮುಟ್ಟಿಯೇ ಸಿದ್ಧ ಎಂದು ಮುನ್ನುಗ್ಗಿದೆ. ಟಾರ್ಗೆಟ್ ರೆಡಿ ಇದೆ. ನೆತನ್ಯಾಹು ಆಕ್ಷನ್ ಹೇಳೋದೊಂದೇ ಬಾಕಿ. ಟಾರ್ಗೆಟ್ ಖಮೇನಿ ವಿಚಾರವನ್ನು ಟ್ರಂಪ್ ಮುಂದಿಟ್ಟಾಗ ಖಮೇನಿಯನ್ನ ಮುಗಿಸಲು ಟ್ರಂಪ್ ಒಪ್ಪುತ್ತಿಲ್ಲ ಎಂದು ಹೇಳಲಾಗಿತ್ತು. ಆದರೆ ಈ ಎಲ್ಲ ಊಹಾಪೋಹಗಳಿಗೂ ತೆರೆ ಎಳೆದಿರುವ ನೆತನ್ಯಾಹು ಖುದ್ದು ಉತ್ತರ ಕೊಟ್ಟಿದ್ದು ಆ ವಿಚಾರವನ್ನೇ ತಳ್ಳಿ ಹಾಕಿದ್ದಾರೆ. ಒಂದೋ ಟ್ರಂಪ್ ಹಾಗೆ ವಾರ್ನ್ ಮಾಡಿರಲಿಕ್ಕಿಲ್ಲ, ಇಲ್ಲದಿದ್ರೆ ಟ್ರಂಪ್ ಮಾತಿಗೆ ಇಸ್ರೇಲ್ ಪ್ರಧಾನಿ ಸೊಪ್ಪು ಹಾಕಿರಲಿಕ್ಕಿಲ್ಲ. ಇರ್ಲಿ, ಆದ್ರೆ ಇವತ್ತಿರೋ ಸಿನಾರಿಯೋನೇ ಬೇರೆ. ಇರಾನ್ ಜನತೆ ತೆಹರಾನ್ ಖಾಲಿ ಮಾಡಿ ಎಂದು ಸ್ವತಃ ಟ್ರಂಪ್ ಕರೆ ಕೊಟ್ಟಿರುವುದು ಅಷ್ಟೇ ಅಲ್ಲ, G7 meeting ನೀವು ಮುಂದುವರೆಸಿ, ನನಗೆ ಇಂಪಾರ್ಟೆಂಟ್ ಕೆಲಸ ಇದೆ ಎಂದು ಟ್ರಂಪ್ ವಾಪಸ್ ಆಗಿರೋದು, ಇವೆಲ್ಲವನ್ನು ನೋಡಿದರೆ ಟಾರ್ಗೆಟ್ ದೊಡ್ಡದೇ ಇದೆ ಎನ್ನಿಸುವುದರಲ್ಲಿ ಅನುಮಾನವಿಲ್ಲ. ಇಸ್ರೇಲ್ ನಿಜವಾಗಿಯೂ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಅವರನ್ನು ಟಾರ್ಗೆಟ್ ಮಾಡುತ್ತಿದೆಯೇ ಎಂದು ಸಂದರ್ಶನವೊಂದರಲ್ಲಿ ನೆತನ್ಯಾಹು ಅವರನ್ನು ಕೇಳಿದಾಗ, ಇಸ್ರೇಲ್ ತನ್ನ ಅಗತ್ಯವನ್ನು ಮಾಡುತ್ತಿದೆ, ಖಮೇನಿಯನ್ನು ಗುರಿಯಾಗಿಸಿಕೊಳ್ಳುವುದರಿಂದ ಇಸ್ರೇಲ್ ಮತ್ತು ಇರಾನ್ ನಡುವಿನ ನಡೆಯುತ್ತಿರುವ ಹೋರಾಟ ಹೆಚ್ಚಾಗುವುದಿಲ್ಲ, ಬದಲಿಗೆ ಅದು ಕೊನೆಗೊಳ್ಳುತ್ತದೆ ಎಂದು ಉತ್ತರಿಸಿದ್ದಾರೆ. ಒಟ್ಟಾರೆ ಇಸ್ರೇಲ್ ಟಾರ್ಗೆಟ್ ಅಯಾತುಲ್ಲಾ ಖಮೇನಿ. ಇರಾನ್ ಜನತೆಯ ಜೊತೆ ನಮ್ಮ ಸಂಘರ್ಷವಲ್ಲ ಎಂಬುದನ್ನ ನೆತನ್ಯಾಹು ಕ್ಲಿಯರ್ ಆಗಿ ಹೇಳಿದ್ದಾರೆ. ಆದರೆ ಇದೀಗ ಖಮೇನಿ ಹಾಗೂ ಆತನ ಫ್ಯಾಮಿಲಿ ಬಂಕರ್ನಲ್ಲಿ ಆಶ್ರಯ ಪಡೆಯುತ್ತಿದೆ. ಈಗಾಗಲೇ ಖಮೇನಿ ಸುತ್ತಮುತ್ತಲಿನ ಉನ್ನತ ಅಧಿಕಾರಿಗಳು ಸೇರಿದಂತೆ ಹಲವರನ್ನ ಇಸ್ರೇಲ್ ಹೊಡೆದುರುಳಿಸಿದೆ. ಇನ್ನೇನಿದ್ರೂ ಹಿಟ್ಲಿಸ್ಟ್ನಲ್ಲಿರುವುದು ಖಮೇನಿಯೊಬ್ಬನೇ. ಇಸ್ರೇಲ್ ಮುಂದಿನ ಹೆಜ್ಜೆ ಯಾವ ರೀತಿ ಇರಲಿದೆ ಎಂಬುದನ್ನ ಕಾದು ನೋಡ್ಬೇಕಷ್ಟೇ.